ಧರ್ಮಸ್ಥಳದಲ್ಲಿ ಶವಗಳ ಹೂತಿಟ್ಟ ಆರೋಪ ಪ್ರಕರಣದ ವಿಚಾರವಾಗಿ ಇದೀಗ ಬುರುಡೆ ಪ್ರಕರಣದ ತನಿಖಾ ವರದಿಯನ್ನ ಸಲ್ಲಿಸಿದೆ ಎಸ್ಐಟಿ ಟೀಮ್. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ನ್ಯಾಯಾಲಯ 3923 ಪುಟಗಳ ವರದಿಯನ್ನ ಸಲ್ಲಿಕೆ ಮಾಡಿದೆ ಎಸ್ಐಟಿ ಅಧಿಕಾರಿಗಳು. ಎಸ್ಐಟಿ ಎಸ್ಪಿ ಜಿತೇಂದ್ರ ಕುಮಾರ್ರಿಂದ ವರದಿ ಸಲ್ಲಿಕೆ ಆಗಿರುವಂಥದ್ದು. ಜೂನ್ 20ರಂದು ಕೇಸ್ ಸಂಬಂಧ ಎಸ್ಐಟಿ ರಚನೆ ಮಾಡಲಾಗಿತ್ತು. ನೂರಾರು ಶವ ಹೂತಿಟ್ಟಿದ್ದೇನೆ ಎಂದಿದ್ದ ಚಿನ್ನಯ್ಯ ಮಾಸ್ಕ್ ಮನ್ ಹೇಳಿಕೆ, ಇದರ ಆಧಾರದ ಮೇಲೆ ಎಸ್ಐಟಿಯಿಂದ ತನಿಖೆ ಕೂಡ ನಡೆಸಲಾಗ್ತಾ ಇತ್ತು. ಸೊ ಇದೀಗ ವರದಿ ಸಲ್ಲಿಕೆ ಆಗಿದೆ. ಜೂನ್ 20ಕ್ಕೆ ಕೇಸ್ ಸಂಬಂಧ ಎಸ್ಐಟಿ ರಚನೆ ಮಾಡಲಾಗಿತ್ತು. ನೂರಾರು ಶವ ಹೂತಿಟ್ಟಿದ್ದೇನೆ ಅಂತ ಹೇಳ್ಬಿಟ್ಟು ಚಿನ್ನಯ್ಯ ಹೇಳಿಕೆಯನ್ನ ಕೊಟ್ಟಿದ್ದ. ಆ ಮಾಸ್ಕ್ ಮನ್ ಹೇಳಿಕೆಯ ಮೇಲೆ ಎಸ್ಐಟಿಯಿಂದ ತನಿಖೆ ಕೂಡ ಮಾಡಲಾಗಿತ್ತು. 3923 ಪುಟಗಳ ವರದಿಯನ್ನ ಸಲ್ಲಿಕೆ ಮಾಡಲಾಗಿತ್ತು. ತನಿಖೆ ಕೂಡ ಆರಂಭ ಆಗಿರುವಂಥದ್ದು. SIT SP Jitendra Kumar SIT ರಚನೆ ಮಾಡಲೇಬೇಕು ಅಂತ ಬೇಡಿಕೆ ಕೂಡ ಇಡಲಾಗಿತ್ತು. ಒಂದ್ ಕಡೆ ಮಾಸ್ಕ್ ಮನ್ ಹೇಳಿಕೆಯ ಮೇಲೆ ತನಿಖೆಯನ್ನ ಆರಂಭ ಮಾಡಿತ್ತು ಟೀಮ್. ಒಂದ್ ಕಡೆ ಎಸ್ಐಟಿ ಟೀಮ್ನ ರಚನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಮಹಿಳಾ ಆಯೋಗ ಕೂಡ ಮನವಿಯನ್ನ ಮಾಡಿಕೊಂಡಿದ್ರು. ಅದರ ಬೆನ್ನಲ್ಲೇ ಎಸ್ಐಟಿ ಟೀಮ್ ರಚನೆಯನ್ನ ಮಾಡಿ ತನಿಖೆಯನ್ನು ಕೂಡ ಆರಂಭ ಮಾಡ್ತು. 3923 ಪುಟಗಳ ವರದಿ ಕೂಡ ಸಲ್ಲಿಕೆ ಆಗಿತ್ತು. ಜಿತೇಂದ್ರ ಕುಮಾರ್ರಿಂದ ಸಲ್ಲಿಕೆ ಆಗಿದ್ದಂತಹ ವರದಿ ಜುಲೈ 20ರಂದು ಕೇಸ್ ಸಂಬಂಧ ಸಲ್ಲಿಕೆ ಆಗಿತ್ತು. ಚಿನ್ನಯ್ಯ ಹೇಳಿಕೆಯನ್ನ ಕೊಟ್ಟಿರ್ತಾನೆ, ನೂರಾರು ಶವಗಳನ್ನ ಹೂತಿಟ್ಟಿದ್ದೆ ಅಂತ ಹೇಳ್ಬಿಟ್ಟು ಆ ಒಂದು ಆಧಾರದ ಮೇಲೆ ತನಿಖೆಯನ್ನು ಕೂಡ ಆರಂಭ ಮಾಡಿದ್ರು. ಒಂದಷ್ಟು ಗೊಂದಲಗಳು ಕೂಡ ಇತ್ತು. Because ಚಿನ್ನಯ್ಯನ ಹೇಳಿಕೆಯ ಮೇಲೆ ತಿಮಾರೋಡಿ ಅವ್ರನ್ನ ಕೇಳಿದಂತಹ ಸಂದರ್ಭದಲ್ಲಿ ಅವರ ಹೇಳಿಕೆ, ಜಯಂತ್ ಅವರ ಹೇಳಿಕೆ ಮತ್ತೆ ಅವರ ಮನೆಗಳನ್ನ ಪರಿಶೀಲನೆ ಮಾಡಿದಂತಹ ಸಂದರ್ಭದಲ್ಲಿ ಸಿಕ್ಕಂತಹ ಮೊಬೈಲ್ಗಳು, ಅದರಲ್ಲಿ ಡೇಟಾವನ್ನ ರಿಟ್ರೀವ್ ಮಾಡಿದಾಗ ಸಿಕ್ಕಂತಹ ಮಾಹಿತಿಗಳು ಎಲ್ಲವೂ ಕೂಡ ಗೊಂದಲವಾಗಿತ್ತು. ಷಡ್ಯಂತ್ರವನ್ನ ರೂಪಿಸಿದ್ದಾರಾ ಅನ್ನುವಂತಹ ಅನುಮಾನ ಕೂಡ ಇತ್ತು. girish mattannanavar, sujatha bhat, vitthal gowda, Timarodi, jayanth t 7 ಫೈಲ್ಗಳಲ್ಲಿ ವರದಿಯಾಗಿದೆ. ತಯಾರಿ ಮಾಡುತ್ತಾರೆ ಎಸ್ಐಟಿ ತನಿಖಾ ವರದಿ. ಷಡ್ಯಂತ್ರ ಪಿನ್ ಟು ಪಿನ್ ಮಾಹಿತಿ ಇದೆ ಆ ವರದಿಯಲ್ಲಿ. ನೂರಾರು ಶವವನ್ನ ಹೂತಿಟ್ಟಿದ್ದೇನೆ ಅಂತ ಹೇಳ್ಬಿಟ್ಟು ಚಿನ್ನಯ್ಯ ಹೇಳಿರ್ತಾರೆ. ಗಂಭೀರ ಆರೋಪ ಸಂಬಂಧ ಉತ್ಖನನ ಮಾಡಿದ್ದ ಎಸ್ಐಟಿ ಧರ್ಮಸ್ಥಳ ನೇತ್ರಾವತಿ ನದಿ ತೀರದಲ್ಲಿ ಆಪರೇಷನ್ ನಡೆಸಿ ಒಂದಷ್ಟು ಸ್ಫೋಟಕ ಮಾಹಿತಿಗಳನ್ನ ಕಲೆ ಹಾಕೋದ್ರಲ್ಲಿ ಯಶಸ್ವಿಯಾಗಿರುವಂಥದ್ದು. ಷಡ್ಯಂತ್ರದ ಬುರುಡೆ ಚಿನ್ನಯ್ಯ ಸೇರಿ mahesh timarodi, jayanth t ಹಾಗೆ girish mattannanavar, sujatha bhat, vitthal gowda 6 ಜನ ಇರ್ತಾರೆ, 6 ಮಂದಿ ಭಾಗಿಯಾಗಿರ್ತಾರೆ ಈ ಷಡ್ಯಂತ್ರದಲ್ಲಿ ಅನ್ನುವಂಥ ಅಂಶ ಕೂಡ ಬೆಳಕಿಗೆ ಬಂದಿದೆ. ಸೊ ಚಿನ್ನಯ್ಯನ ಹೇಳಿಕೆ ಜೊತೆಗೆ ಇವರು 6 ಜನ ಕೂಡ ಇನ್ವಾಲ್ವ್ ಆಗಿರುವಂಥದ್ದು ಈ ಒಂದು ಷಡ್ಯಂತ್ರದಲ್ಲಿ ಅಂತ ಹೇಳಲಾಗ್ತಾ ಇದೆ. Chinnayya, Mahesh Shetty Timarodi, Jayanth T, Girish Mattannanavar, Sujatha Bhat, Vitthal Gowda 7 ಫೈಲ್ಗಳಲ್ಲಿ ವರದಿ ತಯಾರು ಮಾಡಿದ್ದಾರೆ. ಕಂಪ್ಲೀಟ್ ಆದಂತಹ ಮಾಹಿತಿ ಈ 7 ಫೈಲ್ಗಳಲ್ಲೂ ಇದೆ. SIT ತನಿಖಾ ವರದಿಯಲ್ಲಿ ಷಡ್ಯಂತ್ರದ ಪಿನ್ ಟು ಪಿನ್ ಮಾಹಿತಿ ಇದೆ ಅಂತ ಹೇಳಲಾಗ್ತಾ ಇದೆ. ನೂರಾರು ಶವ ಹೂತಿಟ್ಟಿದ್ದೆ ಅಂತ ಹೇಳ್ಬಿಟ್ಟು ಚಿನ್ನಯ್ಯ ಏನ್ ಹೇಳಿಕೆಯನ್ನ ಕೊಟ್ಟಿರ್ತಾರೆ, ಅದರ ಹಿಂದೆ ಈ 6 ಜನ ಏನ್ ಇನ್ವಾಲ್ವ್ ಆಗಿರ್ತಾರೆ ಈ ಷಡ್ಯಂತ್ರದಲ್ಲಿ, ಆ ಕಂಪ್ಲೀಟ್ ವರದಿ ಇವಾಗ ಇರುವಂಥದ್ದು 7 ಫೈಲ್ ಇದೆ. 3000ಕ್ಕೂ ಹೆಚ್ಚಿನ ಪುಟಗಳ ವರದಿ ಸಲ್ಲಿಕೆ ಆಗಿದೆ. ಧರ್ಮಸ್ಥಳ ಕೇಸಲ್ಲಿ ತನಿಖಾ ವರದಿಯನ್ನ ಸಲ್ಲಿಸಲಾಗಿದೆ SIT ಕಡೆಯಿಂದ. ಬುರುಡೆ ಗ್ಯಾಂಗ್ಗೆ ಕಾದಿದ್ಯಾ ಹಾಗಿದ್ರೆ ಸಂಕಷ್ಟ? ಚಿನ್ನಯ್ಯ ಸೇರಿ 6 ಮಂದಿಯ ವಿರುದ್ಧ ಗಂಭೀರ ಆರೋಪ ಕೂಡ ಕೇಳಿ ಬರ್ತಾ ಇರುವಂತದ್ದು. ಶವ ಹೂತಿಟ್ಟ ಕಥೆ ಕಟ್ಟಿದವರಿಗೆ ಕಾದಿದ್ಯಾ ಶಾಕ್ ಹಾಗಿದ್ರೆ? ಧರ್ಮಸ್ಥಳ ಕೇಸಲ್ಲೇ ತನಿಖಾ ವರದಿಯನ್ನ ಸಲ್ಲಿಕೆ ಮಾಡಿರುತ್ತೆ ಈ ಟೀಮ್. ಬುರುಡೆ ಗ್ಯಾಂಗ್ಗೆ ಕಾದಿದ್ಯಾ ಹಾಗಿದ್ರೆ ಸಂಕಷ್ಟ ಅನ್ನುವಂಥದ್ದು. ಚಿನ್ನಯ್ಯ ಸೇರಿ 6 ಮಂದಿಯ ವಿರುದ್ಧ ಗಂಭೀರ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಶವ ಹೂತಿಟ್ಟ ಕಥೆ ಕಟ್ಟಿದವರಿಗೆ ದೊಡ್ಡ ಶಾಕ್ ಕಾದಿದ್ಯಾ ಹಾಗಿದ್ರೆ? ಆಲ್ರೆಡಿ ಯಾವಾಗ ಚಿನ್ನಯ್ಯನ ಅರೆಸ್ಟ್ ಆಯ್ತು, ಈ ಕಡೆ ಜಯಂತ್ ಆಗಿರ್ಬೋದು, ತಿಮ್ಮಾರುಡಿ ಆಗಿರ್ಬೋದು, ಎಲ್ರಿಗೂ ಕೂಡ ಒಂದ್ ರೀತಿ ಭಯ ಶುರುವಾಗಿತ್ತು. ಹಾಗೆ FIR ದಾಖಲು ಮಾಡಲಾಗಿತ್ತು. ಸೊ ಕಂಪ್ಲೇಂಟ್ ಕೊಟ್ಟವರ ಮೇಲೇನೆ ಯಾಕಾಗಿ FIR ಅಂತ ಹೇಳ್ಬಿಟ್ಟು ಅರ್ಜಿಯನ್ನು ಕೂಡ ಲಾಯರ್ ಕಡೆಯಿಂದ ಸಲ್ಲಿಕೆ ಮಾಡಲಾಗಿತ್ತು. ಆ ಸಂದರ್ಭದಲ್ಲಿ ಕೇಸನ್ನ ವಾಪಸ್ ತೆಗೆದುಕೊಳ್ಳೋದಕ್ಕೆ ಅರ್ಜಿಯನ್ನ ಸಲ್ಲಿಕೆ ಮಾಡಿರ್ತಾರೆ ಅನ್ನುವಂತಹ ಗೊಂದಲ ಕೂಡ ಇತ್ತು. ಬಟ್ ಅವರ ಪರ ವಕೀಲರು ನಮ್ಮ ಅಶ್ವವೇಗ ನ್ಯೂಸ್ ಜೊತೆಗೆ ಮಾತನಾಡಿ ಕ್ಲಾರಿಟಿನೂ ಕೊಟ್ಟರು, ನಾವು ಕೇಸನ್ನ ವಾಪಸ್ ತೆಗೆದುಕೊಳ್ಳಿ ಅಂತ ಹೇಳ್ಬಿಟ್ಟು ಅರ್ಜಿಯನ್ನ ಸಲ್ಲಿಕೆ ಮಾಡಿಲ್ಲ, ಹೊರತುಪಡಿಸಿ ಚಿನ್ನಯ್ಯ ಕಂಪ್ಲೇಂಟನ್ನ ಕೊಟ್ಟಿರೋದು, ಅರೆಸ್ಟ್ ಆಗಿರೋದು ಅವರೇನೆ, ಕಂಪ್ಲೇಂಟ್ ಕೊಟ್ಟಂತಹ ಹೇಳಿಕೆ ಕೊಟ್ಟಂತಹ ಸಾಕ್ಷಿನ ಅರೆಸ್ಟ್ ಮಾಡಿ FIR ಹಾಕಿದ್ದಾರೆ. ನಾವು ಹೇಳಿರೋದು ತನಿಖೆಗೆ ಬೇಕಾದಂತಹ ವಿಚಾರಣೆಯನ್ನ ನಡೆಸಿ, ಅದು ಬಿಟ್ಟು FIR ಹಾಕಬೇಡಿ ಅಂತ ಹೇಳ್ಬಿಟ್ಟು ಕೇಸನ್ನ ವಾಪಸ್ ತೆಗೆದುಕೊಳ್ಳಿ ಅಂತ ಯಾವ ಅರ್ಜಿಯನ್ನು ಕೂಡ ಸಲ್ಲಿಕೆ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಅವರ ಪರ ವಕೀಲರು ಸ್ಪಷ್ಟನೆಯನ್ನು ಕೂಡ ಕೊಟ್ಟಿದ್ರು. ಇದೀಗ 6 ಜನ ಕೂಡ ಷಡ್ಯಂತ್ರದಲ್ಲಿ ಇನ್ವಾಲ್ವ್ ಆಗಿದ್ದಾರೆ, 6 ಜನ ಸೇರಿ ಷಡ್ಯಂತ್ರವನ್ನ ಮಾಡಿದ್ದಾರೆ. ಈ ಚಿನ್ನಯ್ಯನ ಹೇಳಿಕೆಯ ಹಿಂದೆ ಇರುವಂತಹ ಈ ಎಲ್ಲಾ ಮುಖವಾಡಗಳು ಇದೀಗ ಕಳಚಿ ಬೀಳ್ತಾ ಇದೆ. ಮಾಸ್ಕ್ ಮನ್ ಹೇಳಿರುವಂತಹ ಹೇಳಿಕೆ ಜೊತೆಗೆ ಈ 6 ಜನದ ಮುಖವಾಡ.
ಸ್ಫೋಟಕ ಮಾಹಿತಿಗಳು, ಅಂಶಗಳು ಆ 7 ಫೈಲ್ನಲ್ಲಿ ಉಲ್ಲೇಖ ಆಗಿದೆ. ಕಂಪ್ಲೀಟ್ ಆದಂತಹ ಮಾಹಿತಿ.